ಅವಹೇಳನಕಾರಿಯಾಗಿ ಪೋಸ್ಟರ್ ಅಂಟಿಸಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಿಯೋಗ ದೂರು ನೀಡುತ್ತಾ ಇದೆ. ಬೆಂಗಳೂರು ಕೇಂದ್ರ ಡಿಸಿಪಿಗೆ ದೂರು ನೀಡಿದ್ದಾರೆ ಬಿಜೆಪಿ ನಿಯೋಗ. ಪೋಸ್ಟರ್ ಅಂಟಿಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ ಮಾಡಿದೆ ಬಿಜೆಪಿ. ಸಂಸತ್ತಿಗೆ ಬರಲು ಧೈರ್ಯ ಇಲ್ಲದ ಪ್ರಧಾನಿ ದೇಶ ಹೇಗೆ ರಕ್ಷಣೆ ಮಾಡ್ತಾರೆ? ಸಂಸತ್ತು ಪ್ರವೇಶ ಮಾಡೋದಕ್ಕೆ ಧೈರ್ಯ ಇಲ್ಲ ಅಂದ್ರೆ ದೇಶದ ರಕ್ಷಣೆ ಹೇಗೆ ಸಾಧ್ಯ ಅಂತ ಹೇಳಿ ಪೋಸ್ಟರ್ ಅನ್ನ ಸಿದ್ಧಪಡಿಸಿ ಅಂಟಿಸಲಾಗಿದೆ. ಈ ರೀತಿ ಪ್ರಧಾನಿ ವಿರುದ್ಧ ಪೋಸ್ಟ್ ಹಾಕಿದ್ದಂಥ youth congress vidhana soudha ದ ಮುಂದಿನ ಹೈ ಸೆಕ್ಯೂರಿಟಿ ಝೋನ್ನಲ್ಲಿ ಪೋಸ್ಟರ್ ಅನ್ನು ಅಂಟಿಸಲಾಗಿದೆ. ಹೀಗಾಗಿ ಬೆಂಗಳೂರು ಸೆಂಟ್ರಲ್ ಡಿಸಿಪಿಗೆ ಬಿಜೆಪಿ ನಿಯೋಗ ದೂರು ನೀಡಿದೆ, ಕ್ರಮಕ್ಕೆ ಆಗ್ರಹ ಮಾಡಿದೆ. ಅದರ ಮೂಲಕ ಈ ರೀತಿಯ ಅವಹೇಳನಕಾರಿ ಪೋಸ್ಟ್ಗಳು ಹಾಕದಂತೆ ತಡೆಯೊಡ್ಡುವ ನಿಟ್ಟಿನಲ್ಲಿ ಪೊಲೀಸರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ ಬಿಜೆಪಿಯ ನಾಯಕರು.
ಕಿಡಿಗೇಡಿಗಳು vidhana soudha ಮುಂಭಾಗ, ಹೈಕೋರ್ಟ್ ಹತ್ರ ಎಲ್ಲ ಇಡೀ ಬೆಂಗಳೂರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಏಡಿ ಪಲಾಯನವಾದ ಮಾಡಿದ್ರು ಅಂತ ಎಲ್ಲ ಕಡೆ ಪೋಸ್ಟರ್ಗಳನ್ನ, ಬ್ಯಾನರ್ನ ಹಾಕಿದ್ದಾರೆ. ನಾಚಿಕೆ ಆಗ್ಬೇಕಾಗಿರೋದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹಿಂದಿ ಚೀನಿ ಬಾಯ್ ಬಾಯ್ ಅಂತ ಹೇಳಿ ಆಗಿನ ಪ್ರಧಾನಮಂತ್ರಿ ಆದಂತ ನೆಹರು ಅವರು ಲಕ್ಷಾಂತರ ಕಿಲೋಮೀಟರ್ ಚೈನಾಗೆ ಬಿಟ್ಕೊಟ್ರಲ್ಲ, ಅವಾಗ ನಾಚಿಕೆ ಆಗ್ಬೇಕಾಯ್ತು ಅವ್ರಿಗೆ. ಅವಾಗ ಪಲಾಯನವಾದ ಮಾಡಿದ್ದು ಅವರು. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಏಡಿ ನಾಚಿಕೆ ಆಗ್ಬೇಕು ಅಂತ ಎಲ್ಲಾ ಕಡೆ ಪೋಸ್ಟ್ ಹಾಕಿದ್ದಾರೆ. ಇದ್ರ ವಿರುದ್ಧ bharatiya janata party ಇವತ್ತು ಡಿ ಸಿ ಪಿ ಅವ್ರ ಹತ್ರ ಬಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಇದು ಎರಡು ಭಾಗ, ಒಂದು high security zone vidhana soudha ದಲ್ಲಿ ಹೆಂಗ್ ಹಾಕಿದ್ರು, ಯಾರು ಹಾಕಿದ್ರು, ಅವ್ರ ಮೇಲೆ ಕಠಿಣವಾದ ಕ್ರಮ ಜರುಗಿಸ್ಬೇಕು. ಇವತ್ತು ಬೆಳಿಗ್ಗೆ ನಮ್ಮ ಸಂಸದರು ತೇಜಸ್ವಿ ಸೂರ್ಯ ಅವರು ಅವ್ರು ತಂದಿರೋ ಪೆಟ್ಟಿಗೆಗೆ ಒಂದೇ ಒಂದು ಪೋಸ್ಟ್ ಅನ್ಸಿದ್ರೆ ಅವ್ರನ್ನ ಕೂಡ್ಲೇ ಬಂಧಿಸ್ತಾರೆ. ಈಗಾಗ್ಲೇ ಎರಡು ದಿನ ಆಗಿದೆ ಪೋಸ್ಟರ್ ಹಾಕಿ, ಅದನ್ನ ತೆಗೆದಿದ್ದು ಪೊಲೀಸ್ ಅವರಲ್ಲ, ನಮ್ಮ ಕಾರ್ಯಕರ್ತರು. ನಾವೇ ಖುದ್ದಾಗಿ ಹೋಗಿ, ನಮ್ಮ ಹತ್ರ ವಿಡಿಯೋ ಇದೆ, ನಾವೇ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಎರಡು ರೀತಿಯ ಪೋಸ್ಟರ್ ಸಮಾಚಾರವನ್ನ ನಾವು ನೋಡ್ತಾ ಇದ್ದೇವೆ. ಒಂದು ಕಡೆ ತೇಜಸ್ವಿ ಸೂರ್ಯ ಪೋಸ್ಟರ್ ಅನ್ನ ಅಂಟಿಸಿದ್ರೆ ಅದನ್ನ ತಕ್ಷಣವೇ ಹರಿದು ಹಾಕುವಂತ ಕೆಲಸ ಆಗುತ್ತೆ, ತೆಗೆದು ಹಾಕುವಂತ ಕೆಲಸ ಆಗುತ್ತೆ ಖಾಲಿ ಟ್ರಂಕ್ ವಿಚಾರದಲ್ಲಿ. ಇದೀಗ ಧೈರ್ಯವಿಲ್ಲದ ಪ್ರಧಾನಿ ಅಂತ ಪುಕ್ಕಲ ಪ್ರಧಾನಿ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಏನಿದು ಪೋಸ್ಟರ್ ವಾರ್ ಎರಡು ಕಡೆಗಳಲ್ಲೂ?
ದಶರಥ್, ಪ್ರಧಾನಿ ಮೋದಿ ವಿಚಾರದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಮಾಡಿರುವ ಪ್ರತಿಭಟನೆಯನ್ನ ಬಿಜೆಪಿ ವಿರೋಧಿಸ್ತಾ ಇದೆ. ಪ್ರಧಾನಿ ಮೋದಿ ವಿದೇಶದಲ್ಲಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಗೌರವವನ್ನು ಹೆಚ್ಚಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ಸಿಗರಿಗೆ ಇದರ ಪರಿವೇ ಇಲ್ಲದೆ ಕೇವಲ ಕ್ಷುಲ್ಲಕ ಕಾರಣಕ್ಕೆ ಪೋಸ್ಟರ್ ರಾಜಕೀಯವನ್ನ ಮಾಡ್ತಿದ್ದಾರೆ.
ಪ್ರಧಾನಿ ಒಬ್ಬರ ಪೋಸ್ಟರ್ ಅನ್ನ ಈ ರೀತಿ ಹಾಕಿಕೊಂಡು ತಿರುಗುವುದು ಸರಿಯಲ್ಲ ಅನ್ನುವಂತ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಹಾಗೆ ರಾಜ್ಯ ಬಿಜೆಪಿ ಪದಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ವಲಯ ಡಿಸಿಪಿಗೆ ದೂರನ್ನು ಸಲ್ಲಿಸಿ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಮತ್ತೊಂದು ಕಡೆ ಮೆಟ್ರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೆಟ್ರೋದಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಲಿಲ್ಲ ಅಂತ ಹೇಳಿಕೊಂಡ್ರೂ ಕೂಡ ಬೆಲೆ ಏರಿಕೆ ವಿಚಾರದಲ್ಲಿ ಕೇಂದ್ರವನ್ನು ದೂರ್ತಿರೋದನ್ನು ಖಂಡಿಸಿ ಸಂಸದ ತೇಜಸ್ವಿ ಸೂರ್ಯ ಅವರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ರು. ರಾಜ್ಯಕ್ಕೆ ಕೇಂದ್ರ ಚೊಂಬು ಕೊಟ್ಟಿದೆ ಅನ್ನುವಂತ ವಿಚಾರವನ್ನ ಖಾಲಿ ಪಟ್ಟಿಗೆಯನ್ನಿಟ್ಟು ಪ್ರದರ್ಶನ ಮಾಡಿದೆ ಅನ್ನೋದನ್ನ ಇಟ್ಟುಕೊಂಡು ಅವರು ಪ್ರತಿಭಟನೆಗೆ ಮುಂದಾಗಿದ್ರು. ಅವರ ಪ್ರತಿಭಟನೆಯನ್ನ ಹತ್ತಿಕ್ಕುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸಂಸದರಾಗಿದ್ದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಡದ ಸರ್ಕಾರ ದಬ್ಬಾಳಿಕೆ ರಾಜಕೀಯವನ್ನ ಮಾಡ್ತಿದೆ ಅನ್ನುವಂತ ಆಕ್ಷೇಪವನ್ನ ಬಿಜೆಪಿಗರು ಮಾಡಿಕೊಂಡಿದ್ದಾರೆ. ಅವರು ಕೂಡ ತೇಜಸ್ವಿ ಸೂರ್ಯ ಅವರನ್ನ ಪ್ರತಿಭಟನೆ ಮಾಡ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ವಶಕ್ಕೆ ಪಡೆದಿರುವುದರ ಬಗ್ಗೆ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿ ರಾಜ್ಯ ಸರ್ಕಾರದ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಕೂಡಲೇ ಸೂಕ್ತವಾದಂತಹ ನಿರ್ದೇಶನವನ್ನು ನೀಡಬೇಕು. ಪ್ರತಿಭಟನಾ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿರುವ ನಿಟ್ಟಿನಲ್ಲಿ ಅಂತಹವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು. ಇದನ್ನ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ರೋಡಿಗಿಳಿದು ಪ್ರತಿಭಟನೆಯನ್ನ ಮಾಡ್ತೇವೆ, ಪೋಸ್ಟ್ ವಾರಿಗೆ ಮುಂದಾಗ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಅಶೋಕ್ ಅವರೇ ಈ ಹೇಳಿಕೆಯನ್ನ ಕೊಟ್ಟು ರಾಜ್ಯ ಸರ್ಕಾರ ಸೂಕ್ಷ್ಮವತಿಯಿಂದ ವರ್ತಿಸಬೇಕು ಅನ್ನುವಂತ ಆಗ್ರಹವನ್ನು ಕೂಡ ಮಾಡಿದ್ದಾರೆ. Dasharath.
Yes, thank you Rakesh ನಿಮ್ಮೆಲ್ಲ.